ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಿಯಾ ಮಧುಸೂದನ್. ಇವತ್ತು ನಾವು ಬೆಳಗ್ಗೆಯಿಂದ ಏನು ಮಾಡಿದ್ವಿ ಮತ್ತು ಎಲ್ಲಿಗೆ ಹೋಗಿದ್ವಿ, ಏನು ಪರ್ಚೇಸ್ ಮಾಡಿದ್ವಿ ಅಂತ ನಿಮಗೆ ಈ ವ್ಲಾಗ್ನಲ್ಲಿ ತಿಳಿಸ್ಕೊಡ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್. ನಾನು ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಹಾಕಿ ಮನೆ ಒಳಗಡೆ ದೀಪ ಹಚ್ಚಿ ದೇವ್ರಿಗೆಲ್ಲ ಪೂಜೆ ಮಾಡಿಬಿಟ್ಟು ನಾನು ರೆಡಿಯಾದೆ ಮತ್ತು ಎಲ್ಲರೂ ರೆಡಿ ಆಗಿಬಿಟ್ಟು ಇವಾಗ ನಾವು ಈಚೆ ಹೋದ್ವಿ. ಹೋಗ್ತಾ ಆನ್ the way ನೀವೇ ನೋಡ್ತಾ ಇರ್ಬೋದು, ಈಚೆ ಹೋಗ್ತಾ ಇದ್ದೀವಿ. ನಮ್ಮದು ಕಾರ್ ಇವತ್ತು ಡೆಲಿವರಿ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇದೇ ಶೋರೂಮ್ನಲ್ಲಿ ಡೆಲಿವರಿ ಇದ್ದಿದ್ದು. ಕಾರ್ ತೊಗೊಂಡು ಬಂದ್ವಿ. ಇದೇ ನಮ್ಮ ಕಾರು. ಆಮೇಲೆ ದೇವಸ್ಥಾನ, ಗಣೇಶ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನೀವು ಏನಾದರೂ ಈ ಥರ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ನನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಯಾವ ರೀತಿ ತೊಗೊಳೋದು, ಇ ಎಮ್ ಐ ಯಾವ ರೀತಿ ಕಟ್ಟೋದು ಅಂತ ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಎಲ್ಲ ದೇ ಕಾರ್ಗೆಲ್ಲ ಕುಂಕುಮ ಎಲ್ಲ ಇಟ್ಟು ಇವಾಗ ತೀರ್ಥ ಹಾಕ್ತಾ ಇದ್ದಾರೆ ಮತ್ತು ಹೂವು ಹಾಕಿದ್ರು, ಪೂಜೆ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಇವಾಗ ಪೂಜೆ ಆಯಿತು ಕಾರ್ಗೆ. ಅಲ್ಲೇ ನಿಂತ್ಕೊಂಡು ನಾನು ನಮ್ಮ ಫ್ಯಾಮಿಲಿ ಫುಲ್ ಒಂದು ಫೋಟೋ ತೆಕ್ಕೊಂಡ್ವಿ. ಈ ವಿಡಿಯೋನ ಇದ್ರೂ ಇಷ್ಟ ಆದರೆ ಶೇರ್.